ಶಿಸ್ತಾಯ್ತು ಮನೆ.
ಹಾಂ ರೀ. ಹಾಂ. ಓ ಪೂಜಾ.
ಅವ್ನು ಎಷ್ಟೊತ್ತು ಮಾಡ್ತಾನ ಏನು? ನೀ ಹಾಗಾದ್ರೆ ಒಳಗೆ ಗೊತ್ತಾಗ್ಬೇಕ ನಮ್ಗೆ.
ಇಲ್ಲಿ ತೆಗೆದೇ ಬುದ್ಧಿ.
ಆಯ್ತಪ್ಪ.
ಅಲ್ಲೇ ಅಲ್ಲೇ
ಹೋಗಿಲ್ಲ.
ಅದಾಳ್ರಿ.
ಎಲ್ಲಿ?
ಬಾ ಬೈ. ಕರೆಕತ್ತಾರ ಚರ್ಗಿ ಕೊಡು. ಮುಂದೆ ಬಾ.
ಈ ಅಮ್ಮರಿಗೆ ದಾರಿ ಬಿಡ್ಬೇಕು.
ಬರ್ರಿ, ಮುಂದೆ ಬರ್ರಿ.
ಈಚೆ ಕಡೆ ಬಾರ್ಬೆ ಮುಂದೆ. ಹ್ಞೂ. ಇತ್ತ ಬಾರ್ಬೆ, ಬಾ ಈಚೆ ಕಡೆ ಬಾ.
ಇದ್ರ ಬಾರ.
ಹ್ಞೂ.
ದೊಡ್ಡವನ್ ಕರಿ. ಕರಿ ಬಲಮ್ ಕರಿ. ಮುತ್ತವಕ್ಕ ಮುತ್ತವಕ್ಕ ಬರ್ರಿ. ಹ್ಞೂ.
ಬಾ ಇತ್ತತ್ ಬಾ ಇವು ಬರ್ರಿ, ಬರ್ರಿ ಅವ್ರು. ಹಾಂ, ನಡಿ.
ಹಾಕೋರಿ ತಡಿ. ಯಾಕೆ ಒಳ್ಳೆವಕ್ಕ ಸುರಕ್ ಬರ್ರಿ.
ಯೋ ಹಚ್ಕೊಬ್ರಿ ಹಚ್ಕೊಬ್ರಿ ಕುಂದ್ರಿ, ಫೋಟೋ ತೆಗಿತೀನಿ.
ಆಕೆ ಅವನ್ನ
ಇಲ್ಲಿ.
ಇಬ್ಬರು ಇಬ್ಬರು.
ಹ್ಞೂ.
ಹ್ಞೂ.
ಮಂಗಲವ ಹಾಡುವೆವು ನಿಮಗೆ ಮಂಗಲವ ಮಂಗಲವೆನ್ನೀರಿ ಕರೆಸಿದ್ದ ಸ್ವಾಮಿಗೆ ಗುರುಲಿಂಗ ಜಂಗಮ ಶಿವಯೋಗಿಗೆ. ಪತ್ತರಿ ವನದಲ್ಲಿ ಮುದದಿಂದ ನೆಲೆಸಿರುವ ಘನಮಹಿಮ ಶ್ರೀ ಗುರು ಸಿದ್ದೇಶಗೆ ಮಂಗಲವೆನ್ನೀರಿ ಕರೆಸಿದ್ದ ಸ್ವಾಮಿಗೆ ಗುರುಲಿಂಗ ಜಂಗಮ ಶಿವಯೋಗಿಗೆ. ಹನುಮ ಸಾಗರದಲ್ಲಿ ಮೇಲಿರುವಾತ ಭಕ್ತರ ಮಹಾವಲಿದಿರಲಿ. ಶಿವಯೋಗಿ ಶ್ರೀ ಗುರು ಮಹಾಂತೇಶನೇ ಭಕ್ತರ ಮೊರೆ ಕೇಳೋ ಪರಮೇಶನೇ. ಮಂಗಲವೆನ್ನೀರಿ ಕರೆಸಿದ್ದ ಸ್ವಾಮಿಗೆ ಗುರುಲಿಂಗ ಜಂಗಮ ಶಿವಯೋಗಿಗೆ ಗುರುಲಿಂಗ ಜಂಗಮ ಶಿವಯೋಗಿಗೆ. ಹರ ಓಂ.
ಶ್ರೀ ಮಣಿಪುರ ಶ್ರೀ ವಿಜಯ ಮಹಾಂತೇಶ್ವರ ಮಹಾಸ್ವಾಮಿಗಳವರ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ತುಲಾಭಾರ ಹಾಗೂ ನೂತನ ಗೃಹ ಪ್ರವೇಶದ ಸಮಾರಂಭ ಕಾರ್ಯಕ್ರಮವು ಅದ್ದೂರಿಯಾಗಿ ನೆ- ನೆರವೇರಲಿದ್ದು, ಊರಿನ ಪ್ರಮುಖರು ಈ ಒಂದು ತುಲಾಭಾರದಲ್ಲಿ ಭಾಗಿಯಾಗಿ ಆ ಶ್ರೀಗಳಿಗೆ ಒಂದು ಆ ಒಂದು ತುಲಾಭಾರವನ್ನು ನೆರವೇರಿಸಿಕೊಡಬೇಕೆಂದು ಎಲ್ಲರೂ ಎಲ್ಲರಲ್ಲಿ ಕೇಳ್ಕೊಂತ ಇದ್ದೇವೆ. ದಯವಿಟ್ಟು ಊರಿನ ಪ್ರಮುಖರು, ಗಣ್ಯ ವ್ಯಕ್ತಿಗಳು ಹಾಗೂ ಎಲ್ಲರೂ ಈ ಒಂದು ಶ್ರೀಗಳ ಒಂದು ಭಕ್ತಿ ಸೇವೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪುನೀತರಾಗಬೇಕೆಂದು ಅವರಲ್ಲಿ ಕಳಕಳಿಯಿಂದ.
ಈಚೆ ಕಡೆ ಬರ್ರಿ, ಮ್ಯಾಗ ಬರ್ರಿ, ಅವ್ರಲ್ಲಿ ಮ್ಯಾಗ ಮ್ಯಾಗ ಕರ್ಕೋರತ್ತೆ.
ಶ್ರೀ ವಿಜಯ ಮಹಾಂತೇಶ್ವರ ಮಹಾರಾಜ್ ಕೋ, ಶ್ರೀ ವಿಜಯ ಮಹಾಂತೇಶ್ವರ ಮಹಾರಾಜ್ ಕೋ, ಶ್ರೀ ಕರಿಸಿದ್ದೇಶ್ವರ ಮಹಾರಾಜ್ ಕೋ.
ಬರ್ರಿ. ತಂಗ್ಯಮ್ಮ, ತಂಗ್ಯಮ್ಮ, ನೀವು ಹೋಗ್ರಿ.
ಬರ್ರಿ ಗಾಡ್ ಬರ್ರಿ.
ನೀನು ಹೇಳ್ರಿ, ನೀನು ಹೇಳ್ರಿ.
ನಿಂಗಪ್ಪಣ್ಣ.
ಇಬ್ರು ಬರ್ರಿ.
ಶ್ರೀ ವಿಜಯ ಮಹಾಂತೇಶ್ವರ ಮಹಾರಾಜ್ ಕೋ, ಶ್ರೀ ಕರಸಿದ್ದೇಶ್ವರ ಮಹಾರಾಜ್ ಕೋ.
ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾದಂಕ ಅನುಪಮಶೀಲಂ, ಬಸವಂ ಜಂಗ ಬಸವ ರಕ್ಷುಪಿದನ್ನು ಸಂಗನ ಬಸವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜನ ಎಲ್ಲ ಸಂತರನ್ನ, ಮಹಂತರ, ದಾರ್ಶನಿಕರನ್ನ ಕರ್ಸಿದ್ದೇಶ್ವರ ಸ್ಮರಿಸುತ್ತಾ ಇವತ್ತು ಹಿರೇಮೆ ಗ್ರಾಮದಲ್ಲಿ ನಮ್ಮ ಕಲ್ಗುಡಿಗಳ Gavisiddappa kalgudi ಅಂಡ್ ಕಂಪನಿ ಭಾಳ ಭಕ್ತಿಯಿಂದ ಇವತ್ತು ತುಲಾಭಾರ ಕಾರ್ಯಕ್ರಮ ಏರ್ಪಾಟು ಮಾಡಿದ್ದಾರೆ. ಇದೊಂದು ಭಕ್ತಿ ಸಮರ್ಪಣೆ ಕಾರ್ಯಕ್ರಮ. ಜೀವನದೊಳಗೆ ಏನು ಮಾಡಿದೀವಿ, ಎದಕ್ಕೆ ಕೊಟ್ಟಿವಿ ಅಂತ ಇದು ಬಹಳ ಮುಖ್ಯ. ಜೀವನದೊಳಗೆ ಒಳ್ಳೆಯ ಕೆಲಸಕ್ಕೆ ಯಾವ ದಾನ ಕೊಡೋ ಮುದ್ದಾಮ್ ಕೊಡೋಕೆ ಆಗೋದಿಲ್ಲ, ಈ ರೂಪದ ದಾನ ಕೊಡೋದು ನಾವೆಲ್ಲ. ಅದಕ್ಕಂತ ದೃಷ್ಟಿಯಿಂದ ನಮ್ಮ Gavisiddappa kalgudi ಅಂಡ್ ಕಂಪನಿ ಭಾಳ ಎಲ್ಲ ಭಕ್ತಿಯಿಂದ ಭಾಳ ಸೇವೆ ಮಾಡಿದ್ದಾರೆ. ಭಾಳ ಬಳಸದ ಬಂದಂಥ ವ್ಯಕ್ತಿ ಅವ. ಅವ ಸಣ್ಣ ಈಟ ಇದ್ದಾಗಿಂದ ಪರಿಚಯ ನನ್ನ ಹತ್ರ ಇದ್ದ, ಭಾಳ ಇಷ್ಟಿದ್ದಾಗಿಂದ ಪರಿಚಯ, ಭಾಳ ಶಾಲೆ ಕಲಿದು ಬಿಟ್ಟಿದ್ದವ.
ನಾನು ಹೋಗೋ ಮತ್ತೆ ಗದಿ ಕಳಿಸಿದ ನಡಿಯಪ್ಪ ಅಂತೇಳಿ. ಮತ್ತೆ ಡಿ ಸಿ ಪರೀಕ್ಷೆ ಆಯ್ತು, ಎಲ್ಲ ಡ್ರಾಯಿಂಗ್ ಪರೀಕ್ಷೆ ಎಲ್ಲ ಆಯಿತು. ಸರ್ಕಾರ ಡ್ರಾಯಿಂಗಿನ ತೆಗೆದು ಬಿಡ್ತು ಒಟ್ಟ. ಏನು ಮಾಡೋದು, ಅವ ಡ್ರಾಯಿಂಗ್ ಅಷ್ಟೇ ಅವನು ಗೌಸಿದ್ದ, ಡ್ರಾಯಿಂಗ್ ಪರೀಕ್ಷೆ ಐತಿ. ಹೋರಾಟ ಮಾಡಿ ಮಾಡಿ ಅಂತೂ ಅವನ ಮನಸ್ಸು ಇತ್ತು. ಅವರವ್ವ ಎಷ್ಟು ಕಷ್ಟಪಟ್ಟಾರ ಗೌಸಿದ್ದ ತಾಯಿ. ಇದು ಗದಿನಾಗ ಅವ್ರ ಮನ್ಯಾಗ ಇವ್ರ ಮನೆ ಅಲ್ಲಿ ಇಲ್ಲಿ ಎಷ್ಟು ಮನ್ಯಾಗ ಅಡುಗೆ ಮಾಡ್ಯಾರ, ಎಷ್ಟು ಮನೆ ಅಡುಗೆ ಮಾಡಿದ್ದು, ಎಷ್ಟು ಮಂದಿ ಭಾಳ ಕಷ್ಟ ಜೀವ ಅಮ್ಮ. ಅವನ ಕಷ್ಟದ ಪರಿಹಾರದಿಂದ ಎಲ್ಲ ಆಗಿ ಗವಿಸಿದ್ದಪ್ಪ ಇವತ್ತು ಟೀಚರ್ ಆಗಿದೆ, ಶಿಕ್ಷಕ ಆಗಿದೆ, ಒಳ್ಳೇದಾಗಿದೆ, ಚಲೋ ಆಗಿದೆ. ಮತ್ತು ಅದೇ ರೀತಿ ಅವ್ರ ಮಗಳು ಕೂಡ ಶಿಕ್ಷಕರು. ಅವ್ರ ಭಕ್ತಿಯಿಂದ, ಅವ್ರ ತಾಯಿ ಮಾಡಿದ ತ್ಯಾಗದಿಂದ ಒಳ್ಳೆಯ ಕೆಲಸ ಆಗಿದೆ ಇದು. ಅದಕ್ಕೆ ಭಾಳ ಭಕ್ತಿ ಸಮರ್ಪಣೆ ಕಾರ್ಯಕ್ರಮ, ಭಾಳ ಸಂತೋಷ ಸಮಾರಂಭ, ಭಾಳ ಭಕ್ತಿಯಿಂದ ಬುದ್ಧಿ ತಾವು ದಯಮಾಡಿಸ್ಬೇಕು. ನಾನು ತಮ್ಮ ತುಲಾಭಾರ ಕಾರ್ಯಕ್ರಮ ಅಂತ ತಿಳ್ಕೊಂಡು ಹೇಳಿ ಭಾಳ ಭಕ್ತಿಯಿಂದ ಬರಮಾಡ್ಕೊಂಡ ನಾವು ಭಾಳ ಸಂತೋಷದಿಂದ ಬಂದಿದ್ದೀವಿ. ಹೊಸ ಮನೆ ಪ್ರವೇಶ ಮತ್ತು ತುಲಾಭಾರ ಕಾರ್ಯಕ್ರಮ ಇವೆಲ್ಲ ಭಾಳ ಸಂತೋಷದಿಂದ ಈ ಕಾರ್ಯಕ್ರಮ ಎಲ್ಲರೂ ಕೂಡ ಮಾಡಿದರೆ ಭಾಳ ಸಂತೋಷ. ನಾನು ಮ್ಯಾಗೇರಿ ಕಾರ್ಯಕ್ರಮ ಅಂದ್ರೆ ಯಾವಾಗಲೂ ಮ್ಯಾಗೇರಿ ವಿಶೇಷವಾದ ಕಾರ್ಯಕ್ರಮ. ಮ್ಯಾಗೇರಿಯಾಗ ಮ್ಯಾಗೇರಿ ಅಂದ್ರೆ ಭಾಳ ಭಕ್ತಿಯ ತವರು ಮ್ಯಾಗೇರಿ ಅಂದ್ರೆ ಭಾಳ ಸಂತೋಷ. ಎಲ್ಲರೂ ಕೂಡ ನೋಡಿ ಎಲ್ಲ ಸಮಾಜ ಬಂತು ಇವತ್ತು ಮ್ಯಾಗೇರಿದ್ದ ಹಿರಿಯರು, ಯುವಕರು, ಕಾರ್ಯಕ್ರಮ ಎಲ್ಲರೂ ಬಂದಾರೆ. ಭಾಳ ಸಂತೋಷ ಕಾರ್ಯಕ್ರಮ ಇದು. ತುಲಾಭಾರ ಕಾರ್ಯಕ್ರಮ ಇವತ್ತಿಂದ ಅಲ್ಲಿದು, ಇದು ಬಹುಕಾಲದಿಂದ ಬಂದಂಥ ಕಾರ್ಯಕ್ರಮ ಇದು. ಇವತ್ತಿಂದ ನಿನ್ನೆದ ಏನು ಹೊಸದಾಗಿ ಮಾಡಕತ್ತಾರ, ಮಹಾಭಾರತ ಕಾಲದ ಬಂದಂಥ ಕಾರ್ಯಕ್ರಮ ಇದು ತುಲಾಭಾರ ಕಾರ್ಯಕ್ರಮ. ಇವತ್ತಿಂದ ಹಳೆ ಕಾರ್ಯಕ್ರಮ ಇದು. ಹಿಂದೆ ಮಹಾಭಾರತ ಕಾಲದೊಳಗೆ ರುಕ್ಮಿಣಿ ಕೃಷ್ಣನ ತುಲಾಭಾರ ಕಾರ್ಯಕ್ರಮ ಇಲ್ಲಕ್ಕೆ. ಕೃಷ್ಣಗೆ ಎಷ್ಟು ಮಂದಿ ಹೆಂಡ್ರು? ಎಷ್ಟು ಮಂದಿ ಕೃಷ್ಣಗೆ ಹೆಂಡ್ರು? ಹದಿನಾರು ಸಾವಿರ. ನೀವು ಒಬ್ಬೊಬ್ರು ಮಾಡ್ಕೊಂಡು ಬಂಬಡಿ ಬರ್ಸಿ ಒಬ್ಬೊಬ್ರು ಮಾಡ್ಕೊಂಡು ನೀವೆಲ್ಲ ಅವು ಹದಿನಾರು ಸಾವಿರ ಮಂದಿ ಮಾಡ್ಕೊಂಡು ಮಾರಿ ಹ್ಯಾಂಗೆ ಮೇಂಟೈನ್ ಮಾಡಿ ಹದಿನಾರು ಸಾವಿರ ಮಂದಿನ ಒಬ್ಬರು ಮೇಂಟೈನ್ ಮಾಡೋದು ಭಾಳ ಕಷ್ಟ. ಹದಿನಾರು ಸಾವಿರ ಮಂದಿ ಮಾಡ್ಕೊಡ್ತಾನೆ ಕೃಷ್ಣ. ಎಷ್ಟು ತ್ರಾಸಾಗಿರ್ಬೇಕು ಅವಾಗ. ಅದ್ರಾಗ ಒಬ್ಬ ಸತ್ಯಭಾಮೆ ಅಂತ ಒಬ್ಬಾಕಿ, ಸತ್ಯರಾಜ ಮಹಾರಾಜ ಮಗಳಾಕಿ, ಭಾಳ ಗರ್ವೇಕಿ, ಭಾಳ ಸೊಕ್ಕಿನಕಿ. ಆಕೆಗೆ ನಾನಾ ಭಾಳ ಚೆಲುವೆ, ಕೃಷ್ಣ ನಿಮ್ಮ ಭಾಳ ಪ್ರೀತಿ ಇಟ್ಟುಕೊಂಡು ಭಾಳ ಗರ್ವ ಇತ್ತು ಆಕೆಗೆ. ಹೀಗೆ ಮಾಡಿ ಮಾಡಿ ನಾನಾ ನಾನಾ ಅಂತ ಸೊಕ್ಕು ಬಾಯ್ತಕ್ಕಿಗೆ. ಒಂದು ದಿವಸ ನಾರದ ಬಂದ, ನಾರಾಯಣ ಬಾರ ಕುಂದ್ರಿಸಿ ಪಾದ ಪೂಜೆ ಮಾಡಿ ಎಲ್ಲ ಮಾಡಿ ಕುಂತು ಕೇಳ್ಕೊಂಡ್ಲಕ್ಕೆ, ಈಗ ಹೆಂಗೆ ಪಾದ ಪೂಜೆ ಮಾಡಿದ್ರೆ ಹಂಗೆ. ಏನಪ್ಪ ಸ್ವಾಮಿ, ನಾನು ಎಷ್ಟು ಸರಿ ಹುಟ್ಟು ಬರ್ತೀನಿ ಅಷ್ಟು ಸರಿ ಕೃಷ್ಣನ ಗಂಡ ಬರ್ಬೇಕು, ನಮಗೆ ಏನು ಮಾಡಬೇಕು ಅಂತ ಕೇಳಕ್ಕೆ. ಸಿಕ್ಕಿ ಬಾಂಧವ ಯಾರು ನಾರ ಮರ ಜಗಳ ಹಚ್ಚು ಮಗ ನಾರದಂದ್ರೆ ನಾರದ ಬರೋ ಜಗಳ ಹಚ್ಚವ. ಸಿಕ್ಕಿ ಬಾನಿ ಅಂದ, ನೀನು ಸೊಕ್ಕ ಬರ್ತಿ ಬಾಂಧವ. ಆಯ್ತು ನೋಡಮ್ಮ, ಈ ಜನ್ಮದಾಗ ನೀ ಭಾಳಷ್ಟು ಗೋದಾನ ಕೊಟ್ಟು ಬಾಯ್ತು ಗೋದಸ್ತೀರಿ, ಭೂಮಿ ದಾನ ಭೂಮಿ ಗಳಿಸ್ತೀರಿ, ಬಂಗಾರ ಕೊಟ್ಟು ಬಂಗಾರ ಗಳಿಸ್ತೀರಿ. ಈ ಜನ್ಮದಾಗ ಏನು ಕೊಡ್ತೀನಿ ದಾನನ ಈ ಮುಂದಿನ ಜನ್ಮ ಅದಾಗತ್ತೆ. ಅದಕ್ಕೆ ಕೃಷ್ಣನ ದಾನ ಕೊಟ್ಟು ಕೃಷ್ಣ ಗಂಡ ಬರ್ತಾನೆ ಅಂತ ಹೇಳ್ಬಿಟ್ಟವ. ಇವ ಹೇಳಿದ, ಆ ಕೂಸ್ಕೊಂಡು ಹೂ ಅಂತ ಕೇಳಿಬಿಟ್ಲು. ಕೃಷ್ಣನ್ ಕರ್ಸಿದ್ಲು, ಕರ್ಸೆಲ್ಲ ಮಾಡಿ ಇವತ್ತು ದಾನ ಕೊಟ್ಟು ಕಳಿಸ್ಬಿಟ್ಲು. ತನ್ನ ತಮ್ಮೂರು ವರ್ಷ ಕರ್ಕೊಂಡು ಹೋಗ್ಬಿಟ್ಟವ ನಾರದ. ಈಕೆ ಒಬ್ಬಕ್ಕಿದ ಹಕ್ಕೈತ? ಹದಿನಾರು ಸಾವಿರ ಮಂದಿ ಈಕೆ ಒಬ್ಬಕ್ಕಿದ ಹಕ್ಕೈತ? ಮರುದಿವ್ಸ ಗೊತ್ತಾಯ್ತು, ಬಂದರು ಸ್ವಾಟಿ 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 ತೀರಾಕಿನ. ನಮ್ಮ ಸ್ವಾಮಿ ನನಗೆ ಹೇಳಿದ ಕಡೆ ಹೆಂಗೆ ನೀ ದಾನ ಕೊಟ್ಟಿ, ಹ್ಯಾಂಗೆ ಕೊಟ್ಟಿ ಅಂತ. ಹೋತ ಮೂರು ತಿಂಗಳು ಮೂರು ತಿಂಗಳ ತನಕ ಸ್ವಾತಿ ತೀರ್ದು ತೀರ್ದು ಅರ್ಧ ಸ್ವಾತಿ ಹರಿದ ಹೋಗಿತ್ತಕ್ಕಿದೆ. ಹದಿನಾರು ಸಾವಿರ ಬಂದು ಆಕೆ ಸ್ವಾತಿ ದಿವಸ ತೀರಿ ತೀರ್ದು ಬೈದು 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 ಆಕೆ ಅರ್ಧ ಸ್ವಾತಿ ಹರಿದೋಗಿತ್ತು.
ಮೂರು ತಿಂಗಳು ಮತ್ತೆ ಬಂದ ನಾರದ, ನಾರ ಬಾರ ನಾರದಕ್ಕೆ ಬೆಂಕಿ ಹಚ್ಚ ಬಾ ಅಂದ್ಲಕ್ಕಿ. ಏನು ಅಂದ ಪುಣ್ಯಾತ್ಮ, ನಾನು ಕೃಷ್ಣನ ವಾಪಸ್ ಕೊಟ್ಟು ಬಿಡಪ್ಪ ಅಂದ್ಲಕ್ಕಿ. ನಾ ಸಾಯ್ತಿಲ್ಲ ಅಂದ್ರೆ ಅಲ್ಲಮ್ಮ, ಒಂದ್ಸರಿ ದಾನ ಕೊಟ್ಟದ್ದು ವಾಪಸ್ ತಗೋಬಾರ್ದು. ಬಂಗಾರ ದಾನ ಕೊಡಲಿ, ಮನೆ ದಾನ ಕೊಡಲಿ, ಭೂಮಿ ದಾನ ಕೊಡಲಿ, ದುಡ್ಡು ದಾನ ಕೊಡಲಿ, ಒಂದ್ಸರಿ ದಾನ ಹೊಳ್ಳಿ ಕೇಳಬಾರ್ದಮ್ಮ ಅಂದ. ಯಪ್ಪಯ್ಯ ನಾ ಸಾಯ್ತನ ಮರ, ನನ್ನ ಗಂಡ ಕೃಷ್ಣ ಕೊಟ್ಬಿಡಪ್ಪ ಅಂದು. ಹೌದಾ, ಆಗ ಸೊಕ್ಕ ಮುರಿಕೆ ಸೊಕ್ಕ ಮುರಿದೈತೆ ಅಂತ ತಿಳ್ಕೊಂಡವ. ಆಯ್ತಮ್ಮ, ನಿನ್ಗೆ ಎಷ್ಟು ತ್ರಾಸಾಗೈತೆ ಅಂದ್ರೆ ನೀನು ಅವ್ನು ತೂಕದ ಬಂಗಾರ ಕೊಟ್ಬಿಟ್ಟು ಕೊಡ್ತೀನಿ ಅಂದವ. ಓಹೋ ಅಂದ್ಲಕ್ಕಿ. ಅವ್ನು ತೂಕದ ಬಂಗಾರ ಕೊಡ್ಬಲ್ಲೆ ಅನ್ನೋ ಸಾಕತ್ತಿತ್ತಕ್ಕಿಗೆ ಸತ್ಯಭಾಮೆಗೆ. ಆಯ್ತು, ಕೃಷ್ಣನ್ ಕರ್ಸಿದ್ರು. ಒಂದು ತೂಕ ಹೀಗೆ ಕುಂತಿವಲ್ಲ ಈಗ ಒಂದು ಕಡೆ ಕುಂದ್ರಿಸಿದ್ರ, ಆ ಕಡೆ ಹಚ್ಚಾಕತ್ತಿದ್ರು. ಹಚ್ಚಿದ್ಲು ಹಚ್ಚಿದ್ಲು ಎಷ್ಟು ಆಕಿದು ಒಂದು ಹದಿನಾರು ಸಾವಿರ ಆಕಿನ ದೊಡ್ಡ ಪಾರ್ಟಿನ ಇತ್ತು ಆಕಿದು. ಹದಿನಾರು ಸಾವಿರ ಮಂದಿ ಹೆಂಡ್ರೋಗ ಆಕೆ ದೊಡ್ಡ ಪಾರ್ಟಿ ಇತ್ತು ಒಂದು. ಅವ್ರದ್ದು ತಂದು ಅವರು ಎಲ್ಲ ತಂದು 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 ಕೃಷ್ಣ ಎಷ್ಟು ವಜ್ಜೆ ಇದ್ದ ಅದು ಎರಡು ಪಟ್ಟು ಹಚ್ಚಿದ್ಲು. ಕೃಷ್ಣ ಪಾರ್ಟಿ ಮ್ಯಾಕೆ ಹೇಳಿದ್ ನಮ್ಮ ಬದುಕು ನೇಗ್ತೇನೆ ಮ್ಯಾಕೆ ಹಂಗೆ ಹೇಳಿಲ್ಲ ಅವ್ನ ಪಾರ್ಟಿ. ಏನು ಮಾಡಲಿ ಏನು ಮಾಡಿ ಚಿಂತೆ ಮಾಡಕತ್ತಿಲ್ಲ ಆಕೆ. ಎಲ್ಲಕ್ಕಿಂತ ಹಿರಿಯಕ್ಕೆ ಯಾರಪ್ಪ? ಪಟ್ಟದರ್ಶಿ ರುಕ್ಮಿಣಿ. ಆಕೆಂದ್ರೆ ಯಾವಾಗ ಮೂರು ಮೂರು ಬಿದ್ಲಕ್ಕೆ ಆಕೆ ಹಿರಿಯಕ್ಕೆ. ನಿಜವಾಗಿ ಕೃಷ್ಣ ತಕ್ಕ ಹೆಂಡ ರುಕ್ಮಿಣಿ ಒಬ್ಬಕ್ಕೆ. ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಆಕೆ ನೆಪ್ಪಾತು. ಓಡಿ ಹೋದ್ಲಕ್ಕಿದ್ದಕ್ಕೆ ಆಕೆ ಅದ ಸ್ನಾನ ಮಾಡಿ ಕೈಯಲ್ಲಿ ತುಳಸಿ ಪತ್ರೆ ಇಟ್ಕೊಂಡು ಕೃಷ್ಣ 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 ಅಂತ ಹೊಂಟಿದ್ಲು ಪೂಜಾರ್ಕೋಲಿಗೆ. ಯಾಕಂತ ಹೋದ್ಲಕ್ಕೆ, ಯಾಕ ಅಂತ ಇದೆ ಮೊದಲ ಇದು ಬೆಕ್ಕ, ಅದು ಯಾಕ ಇದ ಯಾಕ ಅಂತ ಮೊದಲ ಸಲ ಇದ್ದು ಯಾಕ ಅಂತ ಒಮ್ಮೆ ನಿಂತಿಲ್ಲ ಆಕೆ. ಆಯ್ತು, ಬಾರೋ ಬಾರೋ ವಸಂತ ಬಾರೋ, ಏನು ನಾವು ತಪ್ಪು ಮಾಡಿದ್ದೀನಿ? ಏನು ಮಾಡಿದ್ಯಾ? ನಮ್ಮ ಸ್ವಾಮಿ ನಿಮ್ಗೆ ಯಾರಿಗೆ ಹೇಳ್ದಂಗೆ ದಾನ ಕೊಟ್ಬಿಟ್ಟಿನಿ, ಅದಕ್ಕೆ ಅವ್ರು ತೂಕದ ಬಂಗಾರ ಕೊಡ್ಬೇಕು, ತಪ್ಪು ಮಾಡಿ ನಾನು ಅವ್ರು ತೂಕದ ಬಂಗಾರ ಕೊಡ್ಬೇಕಂತ ಅದಕ್ಕೆ ಎಲ್ಲ ಹಚ್ಚಿ ಇನ್ನೊಂದು ಸ್ವಲ್ಪ ಕಂಬಿದೈತಿ ಅಂದ್ಲು. ಅಯ್ಯೋ, ನನ್ನ ಹತ್ರ ಯಾವ ಬಂಗಾರ ಬರ್ಬೇಕು ಅಂದ್ಲಕ್ಕೆ. ನನ್ನ ಹತ್ರ ಯಾವ ಬಂಗಾರ ಬರ್ಬೇಕು? ಕೃಷ್ಣಾನ ಹೆಸರ ಬಂಗಾರ ನನಗೆ. ಹಾಂ, ಕ್ಯಾಕಿ ಹೊಡಿದಾತ ಅದು. ಹ್ಞೂ, ಕೃಷ್ಣಾನ ಹೆಸರ ಬಂಗಾರ, ಮತ್ತೆ ಬೇರೆ ಬಂಗಾರ ನನ್ನ ಹತ್ರ ಏನು ಮಾಡಲಿ ಅಂತ ಗೊತ್ತಾಯ್ತು ರುಕ್ಮಿಣಿಗೆ. ಈಗ ತ್ರಾಸು ಗೊತ್ತಾಯ್ತು. ಕೈಯಾಗ ಒಂದು ತುಳಸಿ ಪತ್ರೆ ಇತ್ತು, ಕೃಷ್ಣ ಪೂಜೆ ಮಾಡಿ ಕೊಟ್ಟಿದ್ದ. ಕೈಯಾಗ ಒಂದ ತುಳಸಿ ಪತ್ರೆ, ಒಂದು ತುಳಸಿ ಪತ್ರೆ ಎಷ್ಟು ಒಂದು ಹತ್ತು ಕೆ ಜಿ ಇರ್ತದ ಎಷ್ಟು ತುಳಸಿ ಪತ್ರೆ? ಒಂದು ತುಳಸಿ ಪತ್ರೆ ಎಷ್ಟು ಒಂದು ಗುಂಜು ಸಹಿತ ಇರ್ಬೋದು.
ಗುಂಜಿ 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 ಗುಂಜಿ.
ನೋಡಿದ್ಲು, ಕೈಯಾಗಿತ್ತು, ಕೃಷ್ಣನ ಧ್ಯಾನ ಮಾಡಿದ್ಲು, ತೊಗೊಂಡು ಅವತ್ತು ಕೊಟ್ಟು ಅದನ್ನು ಅದನ್ನು ತಂದು ಹಚ್ಚಿದ್ಲು. ಏನು ಒಂದು ಒಂದ ತುಳಸಿ ಪತ್ರಿನ ಆಚೆ ಹಚ್ಚಿಲ್ಲ, ಪಟಕ್ನ ಮ್ಯಾಕೆ ಬಿಟ್ಟು ಕೃಷ್ಣದಾಗಿದ್ದಾಗ. ಅದಕ್ಕೆ ಭಕ್ತಿ ಭಾಳ ಮುಖ್ಯ. ಭಕ್ತಿಕ್ಕಿಂತ ಭಕ್ತಿಯಿಂದ ಅಸಾಧ್ಯವಾದ ಇವೆಲ್ಲ ಬರೀ ಕಾಮುಕರು ಎಲ್ಲರೂ, ಬರೀ ಸುಖ ಬಯಸೋರು. ಅದು ರುಕ್ಮಿಣಿ ಸದಾ ಕೃಷ್ಣನ ಧ್ಯಾನದಾಗಿರ್ತಿದ್ಲು. ಅದು ಒಂದು ತುಳಸಿ ಪತ್ರೆ ಹಚ್ಚಿದ್ರಾಗ ಪಟಕ್ ಮ್ಯಾಕೆದ್ದು ಬಿಟ್ಟ. ಅವತ್ತಿಂದ ನಾವೆಲ್ಲ ರುಕ್ಮಿಣಿ ಸರಸಮಾನ ಯಾರು ಕೃಷ್ಣನ್ ತಕ್ಕ ಹೆಂಡತಿ ಯಾರಂದ್ರೆ ಸ್ವಲ್ಪ ಕಮ್ಮಿ ಮಾಡೋ ಮರೆ, ಕಮ್ಮಿ ಮಾಡೋ.
ಕೃಷ್ಣನ್ ತಕ್ಕ ಹೆಂಡತಿ ಯಾರು ಅಂದ್ರೆ ರುಕ್ಮಿಣಿ ಒಬ್ಬಕ್ಕೆ. ನಾವೆಲ್ಲ ಖಾಲಿ ಕಮ್ಮಿ ದಿವಸ, ಅದಕ್ಕೆ ಕೃಷ್ಣ ತಕ್ಕ ಹೆಂಡತಿ ಯಾರು? ರುಕ್ಮಿಣಿ ಒಬ್ಬಕ್ಕೆ ಅಂತಕೊಂಡು ಹೇಳಿ ಎಲ್ಲ ಮಂದಿ ಕುಡ್ಕೊಂಡು ಕಾರ್ತಿಕ್ ಸುದ್ದ ದ್ವಾದಶಿ ತುಳಸಿ ಲಗ್ನ ಮಾಡ್ತಾರೆ. ಏ ತುಳಸಿ ಲಗ್ನ ಭಾಳ ಚಲೋ ಐತೆ ಅಂತಿರಲಿಲ್ಲ ಏನೋ ಮಾತಂಗೆ. ಏ ಕಾರ್ತಿಕ್ ತುಳಸಿ ಲಗ್ನ ಐತೆ, ಇವತ್ತು ಭಾಳ ಚಲೋ ಐತೆ ಕಾರ್ಯಕ್ರಮ, ಮುಹೂರ್ತ ಭಾಳ ಚಲೋ ಐತೆ, ತುಳಸಿ ಲಗ್ನ ದಿವಸ ನೀವು ಒಳ್ಳೆ ಕಾರ್ಯಕ್ರಮ ಮಾಡ್ತೀರಿ. ಹಂಗೆ ಅವತ್ತ ಮಾಡಿದ್ದು ಕೃಷ್ಣನ ರುಕ್ಮಿಣಿ ಎಲ್ಲರೂ ಕುಡ್ಕೊಂಡು ಲಗ್ನ ಮಾಡ್ತಾರೆ ಅವತ್ತ, ಅದ ತುಳಸಿ ತುಳಸಿ ಲಗ್ನ ಅಂತೇಳಿ. ಅದಕ್ಕೆ ಇವತ್ತೆಲ್ಲ ಕುಡ್ಕೊಂಡು ನೀವೆಲ್ಲ ಆ ಹಿಂದಿನ ಕಾರ್ಯಕ್ರಮ ನೆನಪು ಮಾಡ್ಕೊಂಡು ನಮ್ಮ ಗೌಸಿದ್ದ ಭಾಳ ಭಕ್ತಿಯಿಂದ ಅವನ ತಂಗಿ ಅಕ್ಕ ಅವ್ರ ತಂಗಿ ಗಂಡ ಎಲ್ಲರೂ ಬಂದಾರೆ. ಭಾಳ ಭಕ್ತಿಯಿಂದ ಕಾರ್ಯಕ್ರಮ ಮಾಡ್ಕತ್ತೀರಿ ಎಲ್ಲರೂ ನೀವೆಲ್ಲ, ಭಾಳ ಸಂತೋಷ ಸಮಾರಂಭ. ಅದಕ್ಕೆ ಗೌಸಿದ್ದನಿಗೆ ಅವನ ಪರಿಶ್ರಮ, ಅವನ ಮನಸ್ಸು, ಅವ್ರ ತಾಯಿ ತ್ಯಾಗ ಗುಣ, ಅವ್ರ ತಾಯಿ ಎಷ್ಟು ಕೆಲಸ ಮಾಡಿ ಎಷ್ಟು ತ್ಯಾಗ ಮಾಡಿ ಅವ್ರ ತಾಯಿ ಅಂದ್ರೆ ಗದಿನ್ಯಾಗ ಅವ್ರ ಮನೆಗೆ ಇವ್ರು ರೊಟ್ಟಿ ಮಾಡಿ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಆಚೆ ಗಂಡ ಇದ್ದ ಕುಂಟು ಸೋಮಗ ಒಬ್ಬ ಆಚೆ ಗಂಡ ಈ ಗೌಸಿದ್ದನ ತಂದೆ ಕುಂಟ ಇದ್ದವ. ನಮ್ಮ ಅರ್ಧಾಗಿದ್ದ ಒಂದು ನಾಲ್ಕೈದು ತಿಂಗಳು ಇದ್ದ, ಎರಡು ವರ್ಷ ಇದ್ದವ, ಕುದುರೆ ಮತ್ತೆ ಇದ್ದ. ಆ ಬಾಬಾ ಸೂರವ ಅವನ ಕೈಯ ಬಾಯ ಮನೆಗೆ ಪಾರ ಪಾರದಕ್ಕೆ ಕೌದ ಅವಾಗ ಸತ್ತು ಬಿಟ್ಟವ. ಈ ಅಮ್ಮ ಕಷ್ಟಪಟ್ಟು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅವ್ರ ಮನೆಗೆ ಇವ್ರು ಕೆಲಸ ಮಾಡಿ ಕೆಲಸ ಮಾಡಿ ಆಕಿನ ತಪಸ್ಶಕ್ತಿಯಿಂದ ಗೌಸಿದ್ದ ಇವತ್ತು ಈ ಮಟ್ಟಕ್ಕೆ ಬಂದಾನ. ಆಯ್ತಾ? ಆಕೆ ತಪಸ್ಸು, ತಾಯಿ ತಪಸ್ಸು. ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು, ಮರೆಯಲೆಂತು ನಾನು, ಮರೆಯಲೆಂತು ನಾನು. ನವಮಾಸ ಗರ್ಭದಿ ಹೊತ್ತು ನಾನಾ ಕಷ್ಟಗಳಲ್ಲಿ ಹೆತ್ತು ಸಾವು ನೋವು ಸಹಿಸಿದವಳು ತಾಯಿಯಲ್ಲವೇ, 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 ತಾಯಿಯಲ್ಲ. ತಾಯಿ ಉಪಕಾರ ಭಾಳ ದೊಡ್ಡದು. ಒಂದು ಹೆರಿಗೆ ಅದು ಒಂದು ಸತ್ತು ಹುಟ್ಟಿದಾಗ ಅದಕ್ಕೆ ನಮ್ಮ ಗೌಸಿದ್ದ ತಾಯಿ ಭಾಳ ಕಷ್ಟಪಟ್ಟು ಆಕಿ. ಅಯ್ಯೋ ಯಾಕೆ ಶ್ರಮ ಗಂಡ ಹುಚ್ಚ ಸೋಮ ಇದು ನೋಡಿದ್ ನಾನು ಹೇಳ್ತಾನೆ. ನಮ್ಮ ನಮ್ಮ ಅರ್ಧಾಗ ಒಂದು ಎರಡು ವರ್ಷದ ಒಂದು ಕುದುರೆ ಮತ್ತೆ ಕುಂಟು ಬಟ್ಟೆ ಬಗ್ಗೆ ಎರಡು ಕಾಲು ಕುಂಟಿದ್ವು ಅವನು. ಯಾರು ನೋಡಿರಲ್ಲ ನೀವು, ಎರಡು ಕಾಲು ಕುಂಟ ಇದ್ವು ಅವನು. ಇದ್ದ ಮಾಡಿದ ಹೋದ ಅವ ಹೋಗಿದ್ದು ಎಷ್ಟು ಕಷ್ಟಪಟ್ಟ ಅಮ್ಮ, ಕಷ್ಟಪಟ್ಟು ಮಾಡಿ ಅವನಿಟ್ಟು ಓದಿಸಿ ಮಾಡಿ ಇವತ್ತು ಈ ಮಟ್ಟಕ್ಕೆ ಬಂದ. ಯಾಕಂದ್ರೆ ಆಕೆ ತ್ಯಾಗ ಬಹಳ ದೊಡ್ಡದು, ಗೌಸಿದ್ದ ತಾಯಿ ತ್ಯಾಗ ಬಹಳ ದೊಡ್ಡದು, ತುಂಬ ಬಹಳ ದೊಡ್ಡದೈತಿ ಆಕೆ. ಒಬ್ಬ ಮಗಳು ಆಕೆ ಟೀಚರ್ಗಳ, ಹಾಂ ಆಕೆ ಟೀಚರ್ಗಳ ಮಾ ಚಂದ ಐತಿ, ಚಲೋ ಐತಪ್ಪ. ಇದೇ ಪ್ರಕಾರವಾಗಿ ಗೌಸಿದ್ದನ ಸಂಸಾರ ಅವ್ರ ಮನೆ ಚಲೋ ಆಗಲಿ. ನೋಡಿ ಸರ್ವಾಂಗ ಮನೆ ಕಟ್ಸಿ ಚಂದ ಐತಿ ಮನೆ. ಇರಾಕ ಮನೆ ಅಡವಾಗ ಹೊಲ ಇರ್ಬೇಕು, ಊರಾಗ ಮನೆ ಇರ್ಬೇಕು. ಇರಾಕ ಅಡವಾಗ ಹೊಲ ಇರ್ಲಿಕ್ಕೆ ಊರಾಗ ಮನೆ ಇರಬೇಕು, ಅದು ಗೌರವ. ಅದಕ್ಕೆ ಅಂತ ದೃಷ್ಟಿಯಿಂದ ಈಗ ಸ್ವಾಮಿ ನೌಕರಿ ಸಿಕ್ತಿ, ಎಲ್ಲ ಚಲೋ ಆಯ್ತು, ಎಲ್ಲ ಆಯಿತು. ಸ್ವಾಮಿ ಒಳ್ಳೇದು ಕೊಟ್ಟ ಎಲ್ಲ ಮನೆ ಮನೆ ಕಟ್ಸಿದ ಮನೆ ಭಾಳ ಸರ್ವಾಂಗ ಸುಂದರವಾಗಿ ಚಲೋ ಆಗಿದೆ. ಇದೇ ಪ್ರಕಾರವಾಗಿ ಗೌಸಿದ್ದಂಗೆ ಇನ್ನೂ ಇವತ್ತೇನು ತುಲಾಭಾರ ಮಾಡಿಲ್ಲ, ಇದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ಸಾವಿರ ಪಟ್ಟು ಸ್ವಾಮಿ ಅವ್ರಿಗೆ ಸಂಪತ್ತು ಕೊಡಲಿ, ಎಲ್ಲ ಒಳ್ಳೇದಾಗಲಿ. ಅವ್ರ ಮನೆತನಕ, ಅವ್ರ ಅವನಿಗೆ, ಅವ್ರ ಮನೆಯವ್ರಿಗೆ, ತಂಗಿ ತಂಗಿನ ಗಂಡ ಎಲ್ಲರಿಗೂ ಒಳ್ಳೇದು ಶುಭ. ಮತ್ತೊಂದು ಪ್ರಸಂಗ ಎಲ್ಲರಿಗೂ ಶುಭವನ್ನು ಹಾರೈಸಿ ನಾನು ಮಾತು ಟೈಮ್ ಬಾಗಿತ್ತು, ಇನ್ನೂ ಹೋಗ್ಬೇಕು. ಪೂಜಾ ಮುಗಿಸ್ಕೊಂಡು ಸಂಕಟ ಹೋಗಿ ಹೊಸ ತೀರ್ಸ ಸ್ನಾನ ಮಾಡಿ ಗುಡೂರು ತಿರುಗಾಡ್ಸ್ಬೇಕು. ಇಷ್ಟು ಕಾರ್ಯಕ್ರಮ ಕಾರ್ಯಕ್ರಮದವು. ಅದಕ್ಕೆ ಎಲ್ಲರಿಗೂ ಶುಭವಾಗಲಿ, ಮಂಗಲ ಬಸ್ತು.